ಅದು ಯಾಕೆ ಹಾಗೆ ನವೀನ್ ಸಜ್ಜು ಅವರು ಒಂದು ಸಾಂಗ್ ಹಾಡಿದ್ರೆ ಸಾಕು, ಅದು ಅಷ್ಟು ವೈರಲ್ ಆಗುತ್ತೆ, ಅಷ್ಟು ಟ್ರೆಂಡಿಂಗ್ ಆಗುತ್ತೆ. ಈಗಂತೂ ರೀಲ್ಸು, ಈ ಜಮ್ಮ ಜಮ್ಮ ಸಾಂಗ್ ಈಗ ನೋಡಿದ್ರೆ ಮೊನ್ನೆ ರಿಲೀಸ್ ಆಗಿದೆಯೇನೋ ಅನ್ಸುತ್ತೆ, ಅಷ್ಟು ಟ್ರೆಂಡ್ ಮಾಡ್ತಿರ್ತಾರೆ. ಖುಷಿ ಆಗುತ್ತಾ ನೋಡಿದಾಗ?
ಎಸ್, ಹೌದು, ಭಾಳ ಖುಷಿಯಾಗುತ್ತೆ. ಈಗ ಜಮ್ಮ ಜಮ್ಮನೋ ಅಥವಾ ಯಾಕೋ ಬರಲಿಲ್ಲ ಲೂಸಿಯಾ ಅಂತ ಈಗ ಟ್ರೆಂಡಿಂಗಲ್ಲಿ ಈ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ತೆಗೆದ್ರೆ ಅಲ್ಲಿ ಮೇಲೆ ಟ್ರೆಂಡಿಂಗ್ಸ್ ಅಂತ ಇರುತ್ತೆ.
ಹೌದು ಹೌದು.
ಇದು ಯಾವಾಗಲೂ ಅವು ಈ ಹಾಡುಗಳು ನೀವು ಯಾವಾಗ ತೆಗೆದ್ರೂ ಯಾಕೋ ಬರಲಿಲ್ಲ, ಇದು ಜಮ್ಮ ಜಮ್ಮ ಇವೆಲ್ಲ ಟ್ರೆಂಡಿಂಗ್ ಅಂತ ಇದ್ದೇ ಇರುತ್ತೆ. ಅದು ಯಾವಾಗ್ಲೂ ಅವು ಟ್ರೆಂಡಿಂಗಿಂದ ಹೋಗೇ ಇಲ್ಲ.
ಹ್ಞೂ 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 ಹ್ಞೂ
ಅವು 8-10 ವರ್ಷ ಆಗಿದೆ, 10 ವರ್ಷ ಆಗಿದೆ ಸಾಂಗ್ಸ್ ಬಂದರು. ಬಟ್ ಅದೇನಪ್ಪ ಅಂದರೆ ಪೂರ್ಣಚಂದ್ರ ತೇಜಸ್ವಿ, ಪವನ್ ಅವರು ಅವ್ರು ಮಾಡಿದ ಕಾನ್ಸೆಪ್ಟು, ಆ ಜನಪದ ಸೊಗಡಿದೆಯಲ್ಲ ಹಾಡಲ್ಲಿ, ನಾನು ಆಗಲೇ ಹೇಳ್ದಂಗೆ ಯಾವುದು ಜನಪದ ಅಂದರೆ ಜನಗಳ ಮಧ್ಯೆ ಇರುವಂಥ ಸಾಹಿತ್ಯನೋ ಸಂಗೀತನೋ ನಾವು ಇನ್ಕ್ಲೂಡ್ ಮಾಡ್ಕೋತೀವಿ ಸಿನಿಮಾ ಒಳಗಡೆ, ಅವು ಯಾವಾಗಲೂ ಜೀವಂತವಾಗಿರ್ತವೆ.
ಪವನ್. ಹ್ಞೂ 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 ಎಸ್, 2013 ನಂತರ ಏನೇನಾಯಿತು ನವೀನ್ ಸಜ್ಜು ಅವ್ರ ಲೈಫಲ್ಲಿ ಅನ್ನೋದು ಗೊತ್ತಿದೆ, ಬಟ್ ಬಿಫೋರ್ that ಏನೇನಾಯಿತು? ಯಾಕಂದರೆ ಇನ್ಸ್ಪೈರ್ ಮಾಡುತ್ತೆ ನವೀನ್ ಸಜ್ಜು ಅವ್ರ ಲೈಫು ಅಂತ ತುಂಬ ಜನ ಅದನ್ನು ಹೇಳ್ತಾರೆ. ಅವ್ರು ನಡೆದು ಬಂದ ದಾರಿ, ಅವ್ರು ಮಾಡ್ತಾ ಇರೋ ಎಕ್ಸ್ಪೆರಿಮೆಂಟ್ಗಳು, ಪ್ರಯತ್ನ ಇನ್ಸ್ಪೈರ್ ಮಾಡುತ್ತೆ. ಆ್ಯಂಡ್ ನೀವು ಬಂದಂಥ ಹಾದಿ ಇದೆಯಲ್ಲ, ಹೆಂಗೆ ಪವನ್ ಅವ್ರದ್ದು ಕಣ್ಣು ನಿಮ್ಮ ಮೇಲೆ ಬಿತ್ತು, ಹೇಗೆ ಸ್ಟಾರ್ಟ್ ಆಯ್ತು ಈ ಜರ್ನಿ, ಅದಕ್ಕೂ ಮುಂಚೆ ಹೇಗಿತ್ತು? ತುಂಬ ಸಲ ಹೇಳಿದ್ದೀರಾ ನೀವು, ಬಟ್ ಸ್ಟಿಲ್ ಜನಕ್ಕೆ ಅದೊಂದು ಕುತೂಹಲ ಇದ್ದೇ ಇರುತ್ತೆ, because ನಿಮ್ಮ ಸ್ಟಾರ್ಟಿಂಗ್ ಜರ್ನಿ ಹಂಗಿತ್ತು.
ನಾನು ಹಾಡಕ್ಕೆ ಸಾಕಷ್ಟು ಹೇಳಿದ್ದೀನಿ, ಸಾಕಷ್ಟು ಸಲ ಹೇಳಿದ್ದೀನಿ. ಅದೇ ನಾನು ರಂಗಭೂಮಿ ಕಲಾವಿದ, ನಿರಂತರ ಅಂತ ರಂಗತಂಡದಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೆ.
ಹಾಂ, ಹೌದು.
ಅಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಆರ್ಕೆಸ್ಟ್ರಾಗಳಿಗೂ ಕೆಲಸಕ್ಕೆ ಹೋಗ್ತಾಯಿದ್ದೆ.
ಹ್ಞೂ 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 ಕೇಬಲ್ ಆಪ್ರೇಟರ್ ಆಗಿ.
ನಾನು ಕೇಬಲ್ ಆಪ್ರೇಟ್ರಾಗಿ ಕೆಲಸ ಮಾಡ್ತಾಯಿದ್ದೆ. ರಾತ್ರಿ ಹೊತ್ತು, ಹೌದು, ಒಟ್ಟು ಅಟ್ ಎ ಟೈಮು 4 ಕೆಲಸ ಮಾಡ್ತಾಯಿದ್ದೆ ನಾನು ದಿನಕ್ಕೆ.
ಆ್ಯಂಡ್ I heard ನೀವು ಆಟೋ ಕೂಡ ಓಡಿಸ್ತಾ ಇದ್ರಿ ಹೊಟ್ಟೆ ಪಾಡಿಗೋಸ್ಕರ.
ಹೌದು, ಅದೆಲ್ಲ ಮಾಡ್ತಾಯಿದ್ದೆ. ಅದೇ ನಾನು ಹೇಳಿದ್ನಲ್ಲ, ನಮ್ಮ ಲೈಫ್ ತಗೊಂಡ್ರೆ ಒಂದು 100 ಪುಸ್ತಕ ಬರಿಬೋದು ಅಂತ.
ಹ್ಞೂ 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 ಹ್ಞೂ
ಅದರಲ್ಲಿ ಸುಮ್ಮನೆ ಇದೊಂದು ಪುಸ್ತಕದಷ್ಟೇ. ಏನು ಕೇಬಲ್ ಕೆಲಸ ಮಾಡ್ತಿದ್ದೆ ಬೆಳಗ್ಗೆ ಹೊತ್ತು, ಕೇಬಲ್ ಕಲೆಕ್ಷನ್ನು.
ಹ್ಞೂ ಹ್ಞೂ ಹ್ಞೂ
ಆರ್ಕೆಸ್ಟ್ರಾಗಳಿದ್ದಾಗ ಮಧ್ಯ ಗ್ಯಾಪಲ್ಲಿ ಆರ್ಕೆಸ್ಟ್ರಾಗಳಿಗೆ ಹಿಂದೆ ಇನ್ಸ್ಟ್ರೂಮೆಂಟ್ಗೆ ಹೋಗ್ತಾ ಇದೆ, ಹಾಡೋಕ್ಕಲ್ಲ.
ಹಾಡೋದು, ಮ್ಯೂಸಿಕ್ಕು ಚಿಕ್ಕಂದಿಂದ ಆಸೆ ಇತ್ತು.
ಸಿಕ್ಕಾಪಟ್ಟೆ ಆಸೆ ಇತ್ತು.
ಹಾಂ, ಆ ಗೀಳು ಮನಸ್ಸಲ್ಲಿ ಇತ್ತು ಅದು.
ಈ ಆಸೆ ಎಲ್ಲಿಂದ ಬಂತು ಅಂದರೆ, ಹೌದೌದು, ಮನ್ಸಲ್ಲಲ್ಲ, ಈಗ ನಮ್ಮೂರುಗಳಲ್ಲಿ ಬೆಳೆದಿದ್ದಲ್ವ, ಹಳ್ಳಿಲಲ್ವ ಬೆಳೆದಿದ್ದು. ಸೊ ಹಂಗಾಗಿ ನಮ್ಮೂರಲ್ಲಿ ದೇವಸ್ಥಾನಗಳಲ್ಲಿ ಭಜನೆಗಳಾಡೋರು, ಮತ್ತು ಯಾವುದೇ ಕಾರ್ಯಗಳಾದರೂ ನಮ್ಮೂರಿಗೆ ಸಂಗೀತ ಈ ಹಾಡುಗಾರರನ್ನ ಕರೆಸೋರು.
ಹ್ಞೂ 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 ಹ್ಞೂ
ಆಗ ಹೋಗಿ ನೋಡ್ತಾ ಕೂತ್ ನಮ್ಮೂರಲ್ಲಿ ನಡೀತಿತ್ತಲ್ಲ ಆ ಕಲ್ಚರು, ಅದರಿಂದನೇ ನಮ್ಗೆ ಇಂಟ್ರೆಸ್ಟ್ ಬರೋಕ್ಕೆ ಶುರು ಆಯಿತು.
ಹಾಂ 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 ಓಕೆ, ಹಾಂ ಹಾಂ
ಈಗ ಏನೋ ಅಲ್ಲೇನೋ ಏನೋ ದೇವ್ರ ಪೂಜೆ ನಡೀತಿ, ತಮಟೆ ಹೊಡಿತಿದ್ರೆ ನಾವು ಹೋಗಿ ಇಡೀ ದಿನ ತಮಟೆ ಹೊಡಿಯೋರು ನೋಡ್ತಾ ಕೂತ್ಕೊತಾ ಇದ್ವಿ, ಅವ್ರು ಹೆಂಗೆ ನುಡಿಸ್ತಾರೆ ಅಂತ.
ಹ್ಞೂ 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 ಆ್ಯಂಡ್ ಊರ ಕಡೆ, ಹಳ್ಳಿ ಕಡೆ ಎಲ್ಲ ಸಣ್ಣ ಸಣ್ಣ ಕೆಲಸ ಮಾಡೋವಾಗಲೂ ಹಾಡು, ಅಂಗಳ ಕಸ ಗುಡಿಸೋವಾಗಲೂ ಹಾಡು, ರುಬ್ಬೋವಾಗಲೂ ಹಾಡು, ಗದ್ದೆ ನೆಟ್ಟಿ ಮಾಡೋವಾಗ, ಗದ್ದೆ ಕೊಯ್ಲು, ಅವ್ರ ಪಾಡಿಗೆ ಅವ್ರು ಹಾಡು ಕಟ್ಕೊಂಡು ಹಾಡ್ತಿದ್ರು ಅಲ್ವಾ, ಪದಗಳನ್ನ ಸೇರಿಸ್ಕೊಂಡು ಹಾಡ್ಬಿಡ್ತಾ ಇದ್ರು.
ಹೌದು, ಹಾಡು ಮಾಡ್ಬೇಕಾದ್ರೆ ಹಾಡು, ಹಾಡು ಕಟ್ಕೊಂಡು. ಎಸ್ S, ಹೌದು, ಅದೇ ಖಂಡಿತವಾಗ್ಲೂ ಅದೇ ನಮ್ಮನ್ನು, ಅದೇ ನಮ್ಗೆ ಇಂಟ್ರೆಸ್ಟ್ ಬರ್ಸಿದ್ದು ಸ್ಟಾರ್ಟಿಂಗು.
I think ಅದೇ ಇನ್ಸ್ಪೈರ್ ಮಾಡುತ್ತೆ ಅನ್ಸುತ್ತೆ. ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.